ನಮಸ್ಕಾರ, mirror Kannada ಕ್ಕೆ ಸ್ವಾಗತ. ನಾನು darshan aradhya. ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು. ಆ, ಏನ್ ಇನ್ಸಿಡೆಂಟ್ ಅದು ಅಂತಂದ್ರೆ, ಒಬ್ಬ ಕನ್ನಡಿಗ ಆಟೋ ಡ್ರೈವರ್ಗೆ ಹಿಂದಿಯ ಒಬ್ಬ ಯುವತಿ, ಆ ಇಬ್ಬರ ನಡುವೆ ಒಂದು ವಾಗ್ವಾದ ಆಗತ್ತೆ. ಆಕೆ ಆ auto driver ಅದನ್ನ ವಿಡಿಯೋ ಮಾಡ್ತಾರೆ. ವಿಡಿಯೋ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದ್ರೂ ಕೂಡ ದುರ್ವರ್ತನೆಯನ್ನ ತೋರಿ ಬಹಳ ಅಹಂಕಾರದಿಂದ ತನ್ನ ಕಾಲಲ್ಲಿದ್ದಂಥ ಚಪ್ಪಲಿಯನ್ನ ಕೈಗೆ ತಗೊಂಡು ಆ ಆಟೋ ಡ್ರೈವರ್ಗೆ ಪಟ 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 ಅಂತ ಚಪ್ಪಲಿ ಹೊಡಿತಾಳೆ. auto driver ತಿರುಗಿಸಿ ಒಂದ್ ಏಟು ಹೊಡೆಯಲ್ಲ, ಮತ್ತೆ ತನ್ನ ರಕ್ಷಣೆಗೂ ಮುಂದಾಗಲ್ಲ. ಆತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ಹಿಂಗ್ ಮಾಡ್ತಾ ಇದ್ದೀರಾ ಅಂತ ಬಹಳ ಗೌರವಯುತವಾಗಿ ಹೇಳ್ತಿರ್ತಾರೆ. ಸೊ ಈ ಒಂದು ವಿಡಿಯೋ ಕರ್ನಾಟಕದಾದ್ಯಂತ ವೈರಲ್ ಆಗುತ್ತೆ. ಎಲ್ಲ ಕಡೆ ವೈರಲ್ ಆದ ನಂತರದಲ್ಲಿ ಈಗ ಒಂದು ಇನ್ಸಿಡೆಂಟ್ ನಡೆದಿದೆ. ಇವತ್ತು ಆ ಹೆಣ್ಣು ಮಗಳು ಮತ್ತು ಆ ಹೆಣ್ಣು ಮಗಳ ಗಂಡ ಇಬ್ಬರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಎಫ್ ಐ ಆರ್ ದಾಖಲಾಗಿದೆ. ಅದಾದ ಮೇಲೆ ಅವರಿಗೆ ಬುದ್ಧಿ ಬಂದಿದೆ. ಯಾಕೆ ಬುದ್ಧಿ ಬಂತು ಅಂದ್ರೆ ಕೇವಲ ಎಫ್ ಐ ಆರ್ ಅಂತಾನೆ ಅಲ್ಲ, ಕನ್ನಡ ಪರ ಹೋರಾಟಗಾರರು ಮತ್ತೆ ಸಾಕಷ್ಟು ಈ ಚಾಲಕರ ಪರವಾದಂತ ಸಂಘಟನೆಗಳು ಸಹ ಇದಕ್ಕೆ ಧ್ವನಿಯನ್ನ ಎತ್ತಿದ್ವು. ಸಾಕಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಕೂಡ ಇದ್ರ ಬಗ್ಗೆ ಧ್ವನಿಯನ್ನ ಎತ್ತಿದ್ರು. ಇವರೆಲ್ಲರ ಖಂಡನೆಯ ನಂತರ, ಇವರೆಲ್ಲರ ಹೋರಾಟದ ನಂತರ ಯಾವಾಗ ಪೊಲೀಸ್ ಅಂದ್ರೆ ಕಾನೂನು ಹೋರಾಟವೂ ಆರಂಭ ಆಯ್ತು. ಇದೆಲ್ಲದನ್ನು ನೋಡಿ ಈಗ ಆಕೆ ಕ್ಷಮೆ ಕೇಳಿದಾಳೆ. ಹೇಗೆ ಕ್ಷಮೆ ಕೇಳಿದ್ಲು ಅಂತಂದ್ರೆ, ನೀವು ಈ ವಿಡಿಯೋವನ್ನ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಅವರಿಬ್ರು ಗಂಡ ಹೆಂಡತಿ ಇಬ್ರು ಹೆದರ್ಕೊಂಡಿದ್ದಾರೆ ಅನ್ನೋದಂತೂ ನಿಜ. ಯಾವಾಗ ಹೋರಾಟಗಾರರು ಅಲ್ಲಿಗೆ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು, ಅವರು ಹೋರಾಟಗಾರರ ಮುಂದೆ ನಿಲ್ಲಬೇಕಾದಂತ ಪರಿಸ್ಥಿತಿ ಬಂತು. ಆ ಗಂಡ ಹೆಂಡತಿಯನ್ನ ಪ್ರೊಟೆಕ್ಟ್ ಮಾಡೋದಕ್ಕೂ ಒಂದು ಮೂರು ಜನ ಕನ್ನಡಿಗರೇ ಬಂದು ಅವ್ರಿಗೆ ಯಾವುದೇ ರೀತಿಯಾದಂತ ದೈಹಿಕವಾದ ಹಲ್ಲೆ ಆಗದೆ ಇರೋ ತರ ನೋಡ್ಕೊಂಡು ಪ್ರೊಟೆಕ್ಟ್ ಮಾಡಿ ಅವ್ರ ಹತ್ರ ಕ್ಷಮೆ ಕೇಳಿಸಿದ್ದಾರೆ. ಸೊ ಇದು ಅಂದ್ರೆ ರಾಜಿ ಸಂಧಾನವನ್ನ ಮಾಡಿಸಿದ್ದಾರೆ. ಅದಾದ್ಮೇಲೆ ಆ ಹುಡುಗಿ ಮತ್ತೆ ಆ ಹುಡುಗಿಯ ಗಂಡ ಇಬ್ರು ಸೇರಿ ಕ್ಷಮೆ ಕೇಳಿದ್ದಾರೆ. ಅಲ್ಲಿ ನನಗೆ ಇಷ್ಟ ಆದಂತ ಒಂದು ಪಾಯಿಂಟ್ ಏನು ಅಂದ್ರೆ, auto driver ಹಠ ಹಿಡಿದು ನಿಂತ್ಕೊಳ್ಳೋದೇನಂದ್ರೆ, ನನಗೆ ಕ್ಷಮೆ ಕೇಳಿ ಅಂತಲ್ಲ, ನೀವು ಕನ್ನಡಿಗರಿಗೆ ಕನ್ನಡದ ಬಗ್ಗೆ ಮಾತಾಡಿದ್ದಕ್ಕೆ ಮತ್ತು ಕನ್ನಡಿಗನಿಗೆ ಚಪ್ಪಲಿಯಲ್ಲಿ ಹೊಡೆದಿದ್ದಕ್ಕೆ ನೀವು ಕನ್ನಡಿಗರಿಗೆ, ಪ್ರತಿ ಕನ್ನಡಿಗರಿಗೂ ಮಂಡಿ ಊರಿ ಕ್ಷಮೆ ಕೇಳಬೇಕು. ನೀವು ನನ್ನ ಹತ್ರ ಕೇಳದೇ ಇದ್ರೂ ಪರವಾಗಿಲ್ಲ, ಕನ್ನಡಿಗರಿಗೆ ಮಂಡಿ ಊರಿ ಕ್ಷಮೆ ಕೇಳಿ. ಜೊತೆಗೆ ಚಾಲಕರಿಗೆ, ಒಬ್ಬ ಬಡ ಚಾಲಕನ ಮೇಲೆ ಕೈ ಮಾಡಿದಿರಿ, ಈ ಕಾರಣಕ್ಕಾಗಿ ಚಾಲಕರ ಕ್ಷಮೆಯನ್ನ ಕೇಳಿ, ಇದು ಕನ್ನಡಿಗರಿಗೆ ಮಾಡಿರುವಂತ ಅವಮಾನ ಅಂತ ಹೇಳ್ತಾರೆ. ಆಗ ಗಂಡ ಹೆಂಡತಿ ಇಬ್ರು ಕೂಡ ಈ ಆಟೋ ಚಾಲಕರು ಏನಿದ್ದಾರೆ ಅವರು, ಅಂದ್ರೆ ಯಾರ ಮೇಲೆ ಅವ್ರು ಕೈ ಮಾಡಿದ್ರು ಅವ್ರ ಕಾಲಿಗೆ ಬಿದ್ದು, ಗಂಡ ಅಂತೂ ಬಿಡಿ ಪೂರ್ತಿ ಕೂತ್ಕೊಂಡು ಕ್ಷಮೆ ಕೇಳದಂತ ವಿಡಿಯೋನ ನೀವು ಈಗ ನೋಡ್ತಾ ಇದ್ದೀರಿ. ಆದ್ರೆ ಹೆಂಡತಿ ಬೇಕೋ ಬೇಡ ಅನ್ನೋ ತರ ಕಾಟಾಚಾರಕ್ಕೆ, ಅಂದ್ರೆ ಆಕೆಗೆ ಆ ಕ್ಷಣಕ್ಕೆ ಅಲ್ಲಿಂದ ತಪ್ಪಿಸ್ಕೋಬೇಕಿರುತ್ತೆ. ಜೊತೆಗೆ ಈ ಕಾನೂನು ಹೋರಾಟ ಇದರಿಂದ ಎಲ್ಲ ತಪ್ಪಿಸ್ಕೋಬೇಕಿರುತ್ತೆ. ಆಕೆಗೆ ನೌಕರಿ ಉಳಿಸಿಕೊಳ್ಳುವಂತ ಅನಿವಾರ್ಯತೆ ಇದೆ, ಆ ನೌಕರಿ ಆಕೆಗೆ ಅವಶ್ಯಕತೆ ಇದೆ. ಹೀಗಾಗಿ ಯಾವಾಗ ನೋಡಿ ಬುಡಕ್ ಬಂದಾಗ್ಲೇ ಇವರೆಲ್ಲ ಕ್ಷಮೆ ಕೇಳೋದು. ಇದೆಲ್ಲದರ ಮಧ್ಯೆ ನನಗೆ ಬಹಳ ಬೇಸರವಾಗಿದ್ದ ಸಂಗತಿ ಏನು ಅಂದ್ರೆ, ಆಕೆ ಒಂದು ಮಾತನ್ನು ಹೇಳ್ತಾಳೆ, ನಾನ್ ಪ್ರೆಗ್ನೆಂಟು ಅಂತ.
ಅಲ್ಲಮ್ಮ, ಪ್ರೆಗ್ನೆಂಟ್ ಅಂದ್ರೆ ನಮ್ ಕಡೆ ಎಲ್ಲ ಗರ್ಭಿಣಿ ಸ್ತ್ರೀಯರು ಜಗಳ ಆಗುವಂತ ಸ್ಥಳಕ್ಕೆ ಹೋಗಲ್ಲ, ಜಗಳವನ್ನ ನೋಡಕ್ಕೆ ಹೋಗಲ್ಲ. ಯಾಕೊತ್ತಾ? ಒಂದು ವೇಳೆ ಜಗಳವನ್ನ ನೋಡಿದ್ರೆ ನೆಗೆಟಿವ್ ಎನರ್ಜಿ ಇರುವಂತಹ ನೆಗೆಟಿವ್ ಮಾತುಕತೆಯನ್ನ ಕೇಳಿದ್ರೆ ಎಲ್ಲಿಂದ ತನ್ನ ಮಗುವಿಗೆ ಅದು ಇಂಪ್ಯಾಕ್ಟ್ ಆಗುತ್ತೋ, ಗರ್ಭಿಣಿ ಏನನ್ನ ನೋಡ್ತಾರೆ, ಏನನ್ನ ಕೇಳ್ತಾರೆ, ಯಾವುದನ್ನ ಮನ್ಸಿಗೆ ತಗೊಳ್ತಾರೆ, ಅದು ಆ ಮಗುವಿನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಆ ಮಗು ಅದನ್ನೇ ಕಲಿಯುತ್ತೆ ಅನ್ನುವ ಕಾರಣಕ್ಕಾಗಿ ನೆಗೆಟಿವ್ ಮಾತುಕತೆ ನಡೆಯುವಂತ ಅಥವಾ ಜಗಳ ನಡೆಯುವಂತ ಸ್ಥಳಗಳಿಗೆ ಗರ್ಭಿಣಿಯರನ್ನು ಹೋಗ್ಲಿಕ್ಕೆ ಬಿಡಲ್ಲ. ಹೀಗಿರುವಾಗ ನೀನು ಆ auto driver ಜೊತೆ ಜಗಳಕ್ಕೆ ಹೋಗಿ ಆಟೋ ಡ್ರೈವರ್ಗೆ ಚಪ್ಪಲಿ ಅವ್ರೇನೋ ಹೊಡೆದ್ರು ಅಥವಾ ಅವ್ರೇನೋ ನಿನಗೆ ದೈಹಿಕವಾಗಿ ಹಲ್ಲೆ ಮಾಡಿದ್ರು, ನಿನ್ನ ಹೆಣ್ತನಕ್ಕೆ ಘಾಸಿ ಆಗುವಂತ ಮಾತಾಡಿದ್ರು, ನಿನ್ ಮನ್ಸಿಗೆ ಅತಿಯಾಗಿ ನೋವು ಮಾಡಿದ್ರು, ಅದೆಲ್ಲ ಏನ್ ಮಾಡಿಲ್ಲಲ್ಲ, ನಿನ್ ಮೇಲೆ ಹಲ್ಲೆನೇ ಮಾಡಿಲ್ವಲ್ಲ, ನೀನೇನೋ ಪ್ರೊಟೆಕ್ಷನ್ಗೆ ವಾಪಸ್ ಹೊಡೆದೆ ಅನ್ನೋದಕ್ಕೆ ಆ ತರದ್ದೇನು ಅಂಥ ಚಪ್ಪಲಿಲಿ ಹೊಡೆಸ್ಕೊಳ್ಳೋ ಅಂಥದ್ದೇನು ಮಾಡ್ಲಿಲ್ವಲ್ಲ. ಹೀಗಿದ್ರು ಆ ವ್ಯಕ್ತಿಯ ಮೇಲೆ ನೀನು ಆರಾಮಾಗಿ ಫೋನ್ ಕಿವಿಲಿ ಇಟ್ಕೊಂಡು ಚಪ್ಪಲಿ ಏನು ಒಂಥರ ಚೇಂಜ್ ಕೊಡೋ ತರ ಚಪ್ಪಲಿ ತೆಗೆದ್ಬಿಟ್ಟು ಅವನಿಗೆ ಹೊಡಿತೀಯಲ್ಲ, ಈ ಮಟ್ಟದ ಒಂದು ಕೀಳು ಮನಸ್ಥಿತಿಯನ್ನು ಇಟ್ಕೊಂಡಿರೋ ನೀನು ಈಗ ಕನ್ನಡಿಗರು ಎಂತ ಸ್ವಾಭಿಮಾನಿಗಳು, ಕನ್ನಡಿಗರು ಹೇಗೆ, ಅವರ ಶಕ್ತಿ ಏನು ಅನ್ನೋದು ಗೊತ್ತಾದ ನಂತರ ನಾನು ಹೆಣ್ಣು ಅನ್ನುವ ಟ್ರಂಪ್ ಕಾರ್ಡ್ ಅನ್ನ, ನಾನು ಗರ್ಭಿಣಿ ಅನ್ನೋದನ್ನ ಮುಂದಿಡೋದಕ್ಕೆ ಬರ್ತಾ ಇದೀಯ. ನಾಚಿಕೆ ಆಗ್ಬೇಕು ನಿನಗೆ. ನಿನ್ನ ಬುದ್ಧಿಯನ್ನ ನಿನ್ನ ಮಗು ಕಲಿದೇ ಇರ್ಲಿ. ನೀನು ಈ ಮಣ್ಣಲ್ಲಿ ಗರ್ಭಿಣಿ ಆಗಿರೋದ್ರಿಂದ ಆ ಮಗು ಒಂದ್ ಚೂರಾದ್ರೂ ಈ ಮಣ್ಣಿನ ಸತ್ವವನ್ನ ಬೆಳೆಸ್ಕೊಂಡು ಹುಟ್ಲಿ. ನೀನ್ ಯಾವ್ದಾದ್ರು ರಾಜ್ಯಕ್ಕೆ ಹೋಗು ಪರವಾಗಿಲ್ಲ, ಈ ಮಣ್ಣಿನ ಸತ್ವ ಆ ಮಗುವಿಗೆ ಒಂದ್ ಸ್ವಲ್ಪ ಬರ್ಲಿ ಅಂತ ಬೇಡ್ಕೊಳ್ತೀನಿ. ಇದೆಲ್ಲದರ ನಂತರ ನೀನ್ ಕ್ಷಮೆ ಕೇಳದೆ ಅಂದಾಕ್ಷಣ ನಮಗೆ ನಿನ್ ಬಗ್ಗೆ ಕರುಣೆ ಹುಕ್ಕಿಲ್ಲ. ನನಗೆ ಅತಿಯಾದ ಖುಷಿಯಾದಂತ ಮತ್ತೊಂದು ವಿಷಯ ಅಂದ್ರೆ, ಆ auto driver ಎಷ್ಟು ಸಿಟ್ಟಿರ್ಬೋದು ಪಾಪ, ಅವ್ರು ಎಷ್ಟು ನೊಂದುಕೊಂಡಿರ್ಬೋದು ಅಂತಂದ್ರೆ, ಅವರು ತೊಡೆ ತಟ್ಟಿ ಹೇಳ್ತಾರೆ, ಅವಳು ಆ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ ನಂತರ ಇದು ಕನ್ನಡಿಗರ ತಾಕತ್ತು ಅಂತ ಅವಳಿಗೆ ಹೇಳೋದು. ಅದೇ ಅವರ ಭಾಷೆಯಲ್ಲೇ ಅರ್ಥ ಆಗುವಂತೆ ಹೇಳ್ತಾರೆ, ಇದು ಕನ್ನಡಿಗರ ತಾಕತ್ತು, ಇದು ಕನ್ನಡಿಗರ ತಾಕತ್ತು, ಇದು ನಮ್ಮ ಅವಕಾತು ಅಂತ ಅವಳಿಗೆ ಅರ್ಥ ಆಗುವಂತೆ ಹೇಳಿ ಬಂದಿದ್ದಾರೆ. ಇದು ನನಗೆ ಬಹಳ ಖುಷಿ ಆಯ್ತು. ಸೊ ಇದೆಲ್ಲದರ ನಂತರ ನಮ್ಗೆ ಅನ್ಸಿದ್ದೇನಂದ್ರೆ, ಆ ಆಟೋ ಡ್ರೈವರ್ನ ಕೇಳಿದ್ರೆ ಅವ್ರು ಹೇಳ್ತಿದ್ದಾರೆ, ನಾನು ಅವ್ರು ಕ್ಷಮೆ ಕೇಳಿದ್ರು ಸರಿ, ಆದ್ರೆ ನನ್ನ ಮನ್ಸಿಗಾಗಿರುವ ಘಾಸಿ ಅಷ್ಟಕ್ಕೆ ಸರಿಯಾಗೋದಿಲ್ಲ, ನಾನು ಕೇಸನ್ನ ವಾಪಸ್ ತಗೊಳ್ಳೋದಿಲ್ಲ ಅಂತ. ನನಗೆ ಈ ಸ್ಟ್ಯಾಂಡ್ ತುಂಬಾ ಇಷ್ಟ ಆಯ್ತು, ಕೇಸನ್ನ ವಾಪಸ್ ತಗೋಬಾರ್ದು. ದಂಡಂ ದಶಗುಣಂ ಭವೇತ್ ಅನ್ನುವಂತ ಒಂದು ಮಾತಿದೆ. ಯಾವಾಗ ಅವರಿಗೆ ಸರಿಯಾದ ಹೊಡೆತವನ್ನ ಕೊಡ್ಲಿಲ್ಲ ಅಂತ ಅಂದ್ರೆ, ಒಬ್ಬ ವ್ಯಕ್ತಿಯ ಮೇಲೆ ಕೈ ಮಾಡೋದು ಬಹಳ ಈಸಿ. ನಾನು ಹೆಣ್ಣು ಅನ್ನೋ ಕಾರಣಕ್ಕಾಗಿ ಆತನ ಮೇಲೆ ಕೈ ಮಾಡೋದು ಬಹಳ ಈಸಿ, ಅಥವಾ ನನ್ನ ಹತ್ರ ಹಣ ಇದೆ ಅನ್ನುವ ದರ್ಪಕ್ಕಾಗಿ, ಅಥವಾ ನಾನು ಯಾವುದೋ ರಾಜ್ಯದಿಂದ ಬಂದವಳು ಅನ್ನೋ ಕಾರಣಕ್ಕಾಗಿ ಕೈ ಮಾಡೋದು ಬಹಳ ಈಸಿ ಅಂತ ಇವ್ರು ಅಂದುಕೊಂಡಿದ್ರೆ ಅದಕ್ಕೆ ತಕ್ಕ ಪಾಠವನ್ನ ಕಲಿಸ್ಲೇಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಇನ್ನೊಂದು ನಾವು ಗಮನಿಸಲೇಬೇಕಾಗಿರೋ ವಿಷಯ ಏನಂದ್ರೆ, ನೋಡಿ, ಒಂದ್ ತಿಂಗಳಿಗೆ ಒಂದ್ ಎರಡ್ ಮೂರ್ ಕೇಸ್ ಈ ತರದ್ದಾಗುತ್ತೆ. ಅವ್ರು ಹೊಡಿತಾರೆ, ಅವ್ರು ಬೈತಾರೆ, ನಾವು ಕನ್ನಡ ಮಾತಾಡಲ್ಲ ಅಂತಾರೆ, ಕನ್ನಡಿಗರ ಮೇಲೆ ಕೈ ಮಾಡ್ತಾರೆ, ಕನ್ನಡಿಗರ ಸ್ವಾಭಿಮಾನವನ್ನು ಕೆಣಕ್ತಾರೆ. ಎಲ್ಲದೂ ಆದ ನಂತರ ಇಲ್ಲಿ ಬಂದ್ಬಿಟ್ಟು ಪಾದಗಳ ತರ ನಿಂತ್ಕೊಂಡು ಕ್ಷಮೆ ಕೇಳ್ಬಿಡ್ತವೆ.
ಈ ಪ್ಯಾದಗಳ ತರ ನಿಂತ್ಕೊಂಡು ಕ್ಷಮೆ ಕೇಳಿದ ತಕ್ಷಣ ನಾವು ಆ ಕೇಸನ್ನು ಅಲ್ಲಿಗೆ ಬಿಟ್ಬಿಡ್ತೀವಿ. ಸೊ ಇದ್ರ ಪರಿಣಾಮ ಏನಾಗುತ್ತೆ, ಮತ್ತೊಬ್ರು ನಾಳೆ ಇನ್ನೊಂದು ಹದಿನೈದು ದಿನ ಬಿಟ್ಟು ಇನ್ನೊಬ್ರು ಲಾಸ್ಟ್ ಹದಿನೈದು ದಿನದ ಹಿಂದೆ ಒಂದ್ ನಡೆದಿತ್ತು, ಒಂದ್ ತಿಂಗಳ ಹಿಂದೆ ಒಂದ್ ನಡೆದಿತ್ತು, ತಿಂಗಳಿಗೆ ಎರಡ್ ಮೂರು ಕೇಸ್ ನಡೆಯುತ್ತೆ. ಅವರನ್ನ ಹೋರಾಟಗಾರರು ಈ ಹೋರಾಟವನ್ನು ಮಾಡ್ತಾನೆ ಇರೋದು ಕೆಲ್ಸನ, ಅವ್ರ ಹತ್ರ ಕ್ಷಮೆ ಕೇಳಿಸ್ತಾನೆ ಇರೋದ ಕೆಲ್ಸನ ಹಾಗಾಗ್ಬಾರ್ದು. ಹೋರಾಟಗಾರರ ಸಮಯಕ್ಕೆ ಬೆಲೆ ಇದೆ. ಹೋರಾಟಗಾರರು ಅವ್ರ ಹತ್ರ ಕ್ಷಮೆ ಕೇಳಿಸಿದ ತಕ್ಷಣ ಅದನ್ನ ಬಿಟ್ಟು ಬಿಡ್ತೀವಿ ಅನ್ನುವಂಥದ್ದು ಆಗ್ಬಾರ್ದು. ಹೋರಾಟಗಾರರು ಪ್ರತಿ ಕೇಸಿಗೂ ಹೋಗೋದು, ಹೋರಾಟ ಮಾಡೋದು, ಅವ್ರು ಖರ್ಚಾಕೊಳ್ಳೋದು, ಹೋರಾಟ ಮಾಡಿ ಕ್ಷಮೆ ಕೇಳಿದ ನಂತರ ಬಿಟ್ಟು ಬರೋದು. ಇದ ಇದು ಮುಂದುವರೆದ್ರೆ ಇವ್ರು ಹೀಗೆ ಮಾಡ್ತಾನೆ ಇರ್ತಾರೆ. ಜೊತೆಗೆ ಕರ್ನಾಟಕದ ಹೊರಗಡೆ ಏನು ಸಂದೇಶ ಹೋಗುತ್ತೆ ಅಂದ್ರೆ, ಕನ್ನಡಿಗರು ಗೂಂಡಾಗಳು, ಕನ್ನಡಿಗರು ಬೇರೆ ಭಾಷೆಯವ್ರ ಮೇಲೆ ದರ್ಪ ತೋರಿಸ್ತಾರೆ, ಬೇರೆ ಭಾಷೆಯವರ ಮೇಲೆ ಇಲ್ಲಿ ಏನು ಅಸಹಿಷ್ಣುತೆ ಇದೆ ಅನ್ನುವಂತ ಒಂದು ಸಂದೇಶ ಹೋಗುತ್ತೆ. ಯಾರಿಗೂ ಕೂಡ ಅವರ ಕ್ರಿಯೆ ಏನಾಯ್ತು ಗೊತ್ತಿಲ್ಲ, ನಮ್ಮ ಪ್ರತಿಕ್ರಿಯೆ ಮಾತ್ರ ಎಲ್ಲರ ಕಣ್ಣಿಗೂ ಕಾಣಿಸುತ್ತೆ. ಈಗ ಈಕೆ ಕಾಲಿಡಿದ ಕ್ಷಮೆ ಕೇಳಿದ್ದು ಕನ್ನಡದ ಕರ್ನಾಟಕದ ಹೊರಗಡೆ ಬಹಳ ದೊಡ್ಡ ಸುದ್ದಿ ಆಗುತ್ತೆ. ಹೀಗಾಗಿ ಇವ್ರಿಗೆ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಅವ್ರು ಹೇಗೆ ಆಕೆ ಹೇಗೆ ಚಪ್ಪಲಿಯಲ್ಲಿ ಹೊಡೆದ್ಲು ಅದೇ ತರ ಅದೇ ಜಾಗದಲ್ಲಿ ನಿಲ್ಸಿ ಇವ್ರ ಕೈಲಿ ಚಪ್ಪಲಿಯಲ್ಲಿ ಹೊಡೆಸಿ ಆ ಕೇಸನ್ನು ಕೈ ಬಿಡಬೇಕು. ಇಲ್ಲ ಅಂತಂದ್ರೆ ಅವ್ರ ಮೇಲೆ ಕಾನೂನು ಕ್ರಮವನ್ನು ತಗೋಬೇಕು. ಇಲ್ಲಪ್ಪ ನನ್ನಿಂದ ತಪ್ಪಾಗ್ಬಿಟ್ಟಿದೆ, ಕಾನೂನು ಕ್ರಮವನ್ನು ತಗೋಬೇಡಿ, ನನಗೆ ಕೆಲಸ ಇಂಪಾರ್ಟೆಂಟು, ನನಗೀಗ ಕೋರ್ಟಲ್ಲಿ ಓಡಾಡುವಷ್ಟು ಟೈಮ್ ಇಲ್ಲ, ನನಗೆ ಫ್ಯಾಮಿಲಿ ಇದೆ, ನಾನು ಗರ್ಭಿಣಿ ಅಂತೆಲ್ಲ ಅಂತಾರಲ್ಲ, ಈ ತರ ನನ್ನ ಕೇಸಿಂದ ಕೈ ಬಿಡಿ ಅಂತ ಅವ್ರು ಕೇಳೋದಾದ್ರೆ ಅದೇ ಜಾಗದಲ್ಲಿ ನಿಂತ್ಕೊಂಡು ಅಷ್ಟೇ ಜನರ ಎದುರಿಗೆ ಅವ್ರ ಹತ್ರ ಚಪ್ಪಲಿಯಲ್ಲಿ ಹೊಡೆಸ್ಕೊಂಡ್ಬಿಡ್ಲಿ. ಅವ್ರು ಏನ್ ಮಾಡ್ತಾರೆ ಅದನ್ನು ವಾಪಸ್ ಕೊಟ್ಬಿಡೋಣ ಅವ್ರಿಗೆ. ಆವಾಗ ಬೇಕಿದ್ರೆ ಬಿಟ್ಬಿಟ್ರೆ ಆಯ್ತು. ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು, ಕಾನೂನು ಹೋರಾಟವನ್ನು ಮಾಡ್ಲಿ, ಪರವಾಗಿಲ್ಲ, ಡೆಲಿವರಿ ಆದ್ಮೇಲೆ ಮಾಡ್ಲಿ, ಒಟ್ಟು ಕಾನೂನು ಹೋರಾಟವನ್ನ ಮಾಡ್ಲಿ. ಈ ರೀತಿಯಾದ ನಿರ್ಧಾರಕ್ಕೆ ನಾವು ಬರದೇ ಇದ್ರೆ ಇವ್ರದೆಲ್ಲ ಒಂದು ಜಾಲ ಇದೆ, ಇವರೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಕಮ್ಯುನಿಕೇಶನ್ ಮಾಡ್ಕೊಳ್ತಾರೆ. ಇವ್ರು ಕನ್ನಡಿಗರ ಮೇಲೆ ಇವ್ರಿಗೊಂದು ದ್ವೇಷ ಇದೆ, ಒಂದು ಅಸೂಯೆ ಇದೆ, ಏನ್ ಮಾಡ್ತಾರೆ ಇವರು ಅನ್ನುವಂತ ಒಂದು ಧಾರ್ಷ್ಟ್ಯ ಇದೆ. ಅದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ಲೇಬೇಕು. ಎಲ್ಲರೂ ಒಂದು ಸಣ್ಣ ಕ್ರಿಯೆಯೂ ಸಹ ಇದಕ್ಕೆ ಪರಿಣಾಮವನ್ನ ಬೀರುತ್ತೆ. ಒಂದು ಹ್ಯಾಶ್ ಟ್ಯಾಗ್ ಹಾಕಿ ನಾವು ಒಂದು ಪೋಸ್ಟ್ ಹಾಕಿದ್ರೆ ಸಾಕು, ಕನ್ನಡಿಗರನ್ನು ಸಪೋರ್ಟ್ ಮಾಡಿ, ಅದು ಕೂಡ ಸಾಕಷ್ಟು ಶಕ್ತಿಯನ್ನ ನೀಡುತ್ತೆ ಹೋರಾಟಗಾರರಿಗೆ. ಹೀಗೆ ಯಾರೇ ಕನ್ನಡಿಗರ ತಂಟೆಗೆ ಬಂದರೂ ಕೂಡ ಕನ್ನಡಿಗರ ಸ್ವಾಭಿಮಾನವನ್ನು ಕೆಣಕಿದ್ರೆ ನಾವು ಸರಿಯಾಗಿ ಉತ್ತರ ಕೊಡ್ತೀವಿ ಅಂತ ನಾವು ಯಾವತ್ತಿಗೂ ತೋರ್ಸೋದಕ್ಕೆ ತಯಾರಾಗಿರೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.